ನೋಡಿ, ನಿನ್ನೆ ಇದನ್ನ ತೋರಿಸಿದ್ದೆ, ಏನು ಮಡ್ ಮಡ್ ಮಡ್ಲಕ್ಕಿ ಹಾಕೋದು ಬ್ಯಾಗ್ ತೋರಿಸಿದ್ದೆ, ಹೊಲ್ದಿದ್ದಾಳೆ. ಇದನ್ನ ಬಂದು ಪದ್ಮ ಅಂದ್ಬಿಟ್ಟು ಪದ್ಮ ಹೊಲ್ದು ಚೆನ್ನಾಗಿ ಹೊಲ್ದಿದ್ದಾಳೆ. ಅಂದ್ರೆ ಅವಳು ಪರ್ವ ಇನ್ನೊಂಚೂರು ಈ ಕಡೆ ಬರ್ಬೇಕಿತ್ತು ಪದ್ದು, ಕ್ರಾಸ್ ಆಯ್ತಲ್ಲ ಪದ್ದು, ಹೋಗ್ಲಿ ಬಿಡು. ಹೊಲ್ ಹೊಲ್ ಹೊಲ್ದಿದ್ದಾಳೆ, ಪರವಾಗಿಲ್ಲ, ಚೆನ್ನಾಗೇ ಹೊಲ್ದಿದ್ದಾಳೆ. ಇದು ಪದ್ದು ಹೊಲ್ದಿದ್ದು ನೋಡಿ. ಈ ತರ ಪ್ಯಾಕ್ ಮಾಡ್ಕೊಬೋದು, ಈ ತರ ಹಾಕ್ಬಿಟ್ಟು ಇಲ್ಲಿಷ್ಟು ಸಿಗುತ್ತೆ ನಮ್ಗೆ. ಒಂದು ಒಂದ್ಸಲ ಮಡ್ಲಕ್ಕಿ ಕಟ್ಟಾಗ ಆಗತ್ತೆ. ಅದು ಬಟ್ಟೆ ಅಷ್ಟೇ ಇದ್ದಿದ್ದು, ಅದಕ್ಕೆ ಅಷ್ಟು ತೆಗೆದುಕೊಂಡು ನಾನು ಇದ್ರ ಕಟಿಂಗಿನ ವಿಡಿಯೋ ಹಾಕ್ತೀನಿ ನೋಡಿ. ಇವ್ರು ಹದಿನೆಂಟು ಹದಿನೆಂಟು ತೆಗೆದುಕೊಂಡ್ರು, ಹಂಗಾಗಿ ಒಂದ್ ಸ್ವಲ್ಪ ಚಿಕ್ಕದ್ ಬಂತು. ಇದನ್ನ ಬಂದು ಹೊಲ್ದಿದ್ದು ರೇಖಾ ಅಂದ್ಬಿಟ್ಟು, ಅವಳಿಗೆ ಫಸ್ಟ್ ಕೊಡ್ಬೇಕಂತ ಗೊತ್ತಿಲ್ಲ, ಇದಕ್ ಫಸ್ಟ್ ಕೊಟ್ಬಿಟ್ಟು ಆಮೇಲೆ ಮೇಲೆ ಹಾಕ್ಬೇಕಾಗಿತ್ತು. ಇದಕ್ಕೂ ಕೊಟ್ಬಿಟ್ಟಿದ್ದಾಳೆ, ಸುಮ್ಮನೆ ವೇಸ್ಟ್ ಆಯ್ತು, ಪರವಾಗಿಲ್ಲ. ಇದನ್ನ ರೇಖಾ ಅಂದ್ಬಿಟ್ಟು ಅವಳು ಸ್ಟಿಚ್ ಮಾಡಿದ್ಲು. ಇದು ತುಂಬಾ ಚೆನ್ನಾಗಿತ್ತು, ಆ ಹೊಲ್ದಿದ್ದಾಳೆ. ಇನ್ನು ಇವಳ್ದೊಬ್ಳದ್ ಮಿಸ್ ಆಯ್ತು, ಇಲ್ಲ ಅಲ್ವಾ, ಭವ್ಯದ್ ಮಿಸ್ ಆಯ್ತು. ಇದನ್ನ ಬಂದು ಜ್ಯೋತಿ ಅಂದ್ಬಿಟ್ಟು ಅವಳು ಮಾಡಿದಾಳೆ, ಚೆನ್ನಾಗೇನೇನೆ ನೋಡಿ ಹೊಲ್ದಿದ್ದಾಳೆ, ಪರವಾಗಿಲ್ಲ. ಎಲ್ಲಾರು ಸ್ಟಿಚಿಂಗ್ ಅಂತ ಅಂದ್ರೆ ಸ್ವಲ್ಪ ಇಡ್ತಾ ಅಂತ ಇರ್ಬೇಕಲ್ವಾ ಸ್ಟಿಚಿಂಗ್ ಮೇಲೆ, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದನ್ನ ನಾನ್ ಹೊಲ್ದಿದ್ದು, ನಾನ್ ತೋರ್ಸ್ಕೊಟ್ಟಿದ್ದು ಇದನ್ನ. ಆ ಇದು ಏನ್ ಮೂಲೆ ಇದೆ, ಇದೊಂದ್ ಚೂರ್ ಚೂರ್ ಮಿಸ್ಟೇಕ್ ಮಾಡಿದ್ದಾರೆ ನೋಡಿ. ಇದು ಈ ಮೂಲೆ ಏನಿದೆ, ಇದು ಎಲ್ಲಾ ಮೂಲೆಗಳು ಈ ತರ ತ್ರಿಭುಜದ ತರ ನಾವು ಕರೆಕ್ಟಾಗಿ ಕೂರ್ಸ್ಬೇಕು. ನಾನು ಹೇಳ್ದೆ ನಿಮ್ಗೆ, ಇದನ್ನ ಕರೆಕ್ಟಾಗಿ ಇಲ್ಲಿಗೆ ಕೂರ್ಸ್ರಿ, ಇಲ್ಲಿ ಕೂರ್ಸ್ರಿ ಅಂತ. ಕೆಲವರು ಒಂದ್ ಸ್ವಲ್ಪ ಈ ಕಡೆಗೆ ಮಾಡಿದ್ದೀರಾ, ಮತ್ತೆ ಇದು ಸೈಡಿಗೆ ಮಾಡಿದ್ದೀರಾ ಅಷ್ಟೇ. ನೀವ್ ನೀವಿನ್ನೇನು ತುಂಬಾ ತಪ್ಪೇನ್ ಮಾಡಿಲ್ಲ, ಅದೊಂದ್ ಸ್ವಲ್ಪ ತಪ್ಪು ಮಾಡಿದೀರಾ. ಮತ್ತೆ ಇಡೀ ಸ್ಟಿಚ್ ಹಾಕ್ಬೇಕಾದ್ರೆ ಒಂದ್ ಸ್ವಲ್ಪ ಹಿಡ್ದಂಗ್ ಮಾಡಿದೀರಾ, ಅಷ್ಟ್ ಬಿಟ್ರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಆ, ಇದಾಯ್ತು. ಮತ್ತೆ ಈ ರೇಖಾ ಬಂದು ಅವ್ರ ಅತ್ತೆ ಅವ್ರಿಗೆಲ್ಲ ಅಡ್ಕೆಲೆ ಚೀಲ ಬೇಕು ಅಂತ ಹೇಳಿದ್ಲು, ಹಂಗಾಗಿ ಅಡ್ಕೆಲೆ ಚೀಲ, ಎಲೆ ಅಡಿಕೆ ಚೀಲ ಅಂತಾರಲ್ವ, ಅದನ್ನ ಸ್ಟಿಚ್ ಮಾಡಿದೀವಿ. ಇದನ್ನ ಪದ್ದು ಅಂತ ಸ್ಟಿಚ್ ಮಾಡಿದ್ಲು. ಎಲ್ಲ ನೆನ್ನೆ ಇಲ್ಲೇ ಕಟ್ ಮಾಡ್ಕೊಂಡೋದ್ರು. ಇದ್ರ ಕಟಿಂಗು ಕೂಡ ನಾನು ಹಾಕ್ತೀನಿ ನೋಡಿ. ಸ್ಟಿಚಿಂಗ್ ಬಂದು ಅವರೇ ಸುಮ್ನೆ ಹೇಳ್ಕೊಟ್ಟೆ, ಆ ವಿಡಿಯೋದಲ್ಲೇ ಹೇಳಿದೀನಿ ಏನ್ ಮಾಡ್ಬೇಕು ಅಂತ, ಅಷ್ಟಕ್ಕೆ ಅವ್ರು ಎಲ್ಲಾರು ಸ್ಟಿಚ್ ಮಾಡ್ಕೊಂಬಂದ್ರು. ಅದನ್ನ ನೋಡ್ಬಿಟ್ಟು ಎಲ್ಲ ಚೆನ್ನಾಗ್ ಮಾಡಿದ್ದಾರೆ. ಜ್ಯೋತಿ ಒಬ್ಳು ಮಾಡ್ಲಿಲ್ಲ, ಮಿಸ್ ಮಾಡಿದ್ಲು, ಕಟಿಂಗ್ ಮಾಡ್ಕೊಂಡಿದ್ದಾಳೆ, ಅವಳು ಮಾಡ್ಲಿಲ್ಲ ಅಷ್ಟೇನೆ. ಇದು ಪದ್ದು ಅಂತೂ ಲೇಸ್ ಎಲ್ಲ ಹಾಕಿ ನೆಕ್ಸ್ಟ್ ಡೇ ಅಲ್ಲಿ ಹೊರ್ಟೋಗ್ಬಿಟ್ಟಿದ್ದಾರೆ. ಚೆನ್ನಾಗಿ ಎರಡ್ ಲೇಯರ್ ನೋಡಿ, ಒಂದ್ರಲ್ಲಿ ಅಡಕೆ ಹಾಕೊಂಬೋದು, ಇದ್ರಲ್ಲಿ ಏನ್ ಹಾಕೊಳ್ಳೋದು, ಕಡ್ಡಿ ಪುಡಿ ಹಾಕದ, ಇದ್ರೊಳಗೆ ಎಲೆ ಇಟ್ಕೊಳೋದಲ್ಲ.
ಕಡ್ಡಿ ಪುಡಿ ಕಡ್ಡಿ ಪುಡಿ ಕಡ್ಡಿ ಪುಡಿ ವೀಳ್ಯದೆಲೆ, ಹಸಿಮೆಣ್ಕಾಯಿ, ಮನಿ ಪಾಕೆಟ್.
ಮತ್ತೆ ಇದು ಸುಣ್ಣದ ಡಬ್ಬಿ, ಈ ದುಡ್ಡಿಂದ ಇದು ಆ, ಏನೋ ಒಂದ್ ಇಟ್ಕೊಂತಾರೆ. ಇದನ್ನ ಪದ್ ಇದನ್ನ ರೇಖಾ ಸ್ಟಿಚ್ ಮಾಡಿದ್ಲು, ಇದನ್ನ ಭವ್ಯ ಸ್ಟಿಚ್ ಮಾಡಿದ್ಲು, ಇದನ್ನ ಪದ್ದು ಸ್ಟಿಚ್ ಮಾಡಿದಾಳೆ. ಇದ್ರದ್ದು ಕಟಿಂಗ್ ನಾನು ಹಾಕಿರ್ತೀನಿ, ನೋಡ್ಕೊಳ್ಳಿ. ನಾಳೆ ಬಂದು ಒಂದು ಒನ್ ಪೀಸ್ದು ಪಾಪುಗೆ ಇದ್ರ ತರ ಹೊಲಿತಾ ಇದೀವಿ, ಟಾಪ್ ಹೊಲಿತಾ ಇದೀವಿ. ಅದ್ರದ್ದು ಕಟಿಂಗ್ ಸ್ಟಿಚಿಂಗ್ ನಾಳೆ ಯಾರ್ಯಾರು ಮಾಡಿರ್ತಾರೆ ಅದನ್ನ ನಾನು ಹಾಕ್ತೀನಿ. ನಾಳೆ ಹೆಂಗ್ ಮಾಡಿರ್ತಾರೆ ಅನ್ನೋದನ್ನ ನಾಳೆ ಹಾಕ್ತೀನಿ. Thank you.
ಇಲ್ಲಿ ಹನ್ನೆರಡು ಇಂಚ್ ತೆಗೆದುಕೊಳ್ಳೋಣ, ಆ ಸರಿನಾ? ಉದ್ದ ಬೇಕು ಅಂದರೆ ತಗೊಳಕೊಂತಾರೆ ಅಂದರೆ ಹನ್ನೆರಡು ಇಂಚು ಹೈಟು ಉದ್ದ, ಅಗಲ ಬಂದು ಒಂದು ಸಿಕ್ಸ್ ಇಂಚಸ್ ತೆಗೆದುಕೊಳ್ಳೋಣ ಸಾಕು. ಈ ಕಡೆನೂ ಹಾಫ್ ಇಂಚ್ ಹೋಗುತ್ತೆ, ಈ ಕಡೆನೂ ಹಾಫ್ ಇಂಚ್, ಒಂದಿಷ್ಟು ಸಿಗುತ್ತೆ, ಬೇಡವಾ ಇಷ್ಟು ಅಲ್ವಾ? ಆರು ಇಂಚು ತೆಗೆದುಕೊಳ್ಳೋಣ. ಇದನ್ನು ನೀಟಾಗೊಂದು ಲೈನ್ ಎಳ್ಕೊಳ್ಳೋಣ. ಸೇಮ್ ಅಳತೆದು ಮೂರು ಪೀಸ್ ಬೇಕು ನಮಗೆ. ಈ ಥರ ಏನಿದೆ ಈ ಸೈಜು, ಈ ಸೈಜ್ದು ಮೂರು ಪೀಸು ಬೇಕಾಗುತ್ತೆ. ಇಲ್ಲೂ ಆರು ಇಂಚು ಐತಾ ನೋಡ್ಕೊಳ್ಳೋಣ, ಇಲ್ಲ ಅನಿಸ್ತಾ ಐತೆ ನನಗೆ. ಕರೆಕ್ಟ್. ಇದು ಅಗಲ ಸಿಕ್ಸ್ ಇಂಚಸ್ ಸಾಕಾಗುತ್ತೆ. ಉದ್ದ ಬಂದು ಸೊಂಟಕ್ಕೆ ಸಿಗಿಸ್ಕೊಳೋದ್ರಿಂದ ಎಲ್ಲರಿಗೂ ಸೇರಿಸ್ಬಿಟ್ಟು ಮಾಡಬೇಕಾ? ಸೇಮ್ ಕಟ್ ಮಾಡಬೇಕಾ?
ಅದು ನಾವೇ ಮಾಡ್ತೀವಿ, ಕಟ್ ನಾವೇ
ಮಾಡ್ತೀರಾ? ಈಗ ಈ ಥರದ್ದು ಮೂರು ಪೀಸ್ ಬೇಕು ನಮಗೆ, ಸೇಮ್ ಸೇಮ್ ದೊಡ್ಡ ಪೀಸು.
ಅದು ಎರಡು ಮಾಡಿ ನೆಕ್ಸ್ಟ್ ಅದನ್ನ ಎರಡು ಮಾಡಿಬಿಡಿ, ಇನ್ನೊಂದು ನೆಕ್ಸ್ಟ್ ಕಟ್ ಮಾಡ್ಕೊಳ್ಳೋರು ಎರಡು ಕಟ್ ಮಾಡ್ಕೊಂತಾರೆ.
ನೀವೇ ಕಟ್ ಮಾಡ್ಕೊಳ್ಳಿ. ಮೂರು ಪೀಸು ಈ ಥರದ್ದು ಹನ್ನೆರಡು ಇಂಚು ಉದ್ದ, ಆರು ಇಂಚ್ ಅಗಲದ್ದು ಮೂರು ಪೀಸು ಪ್ರತಿಯೊಬ್ಬರಿಗೂ ಬೇಕು. ಅಂದರೆ ಒಂದು ಒಂದು ದೊಡ್ಡದು ಪಾಕೆಟ್ ಸಿಗುತ್ತೆ, ಎರಡು ಪಾಕೆಟ್ ಸಿಗುತ್ತೆ. ಇಲ್ಲಿ ಚಿಕ್ಕ ಚಿಕ್ಕದು ಪೀಸು ಎರಡು ಹಾಕ್ಬೇಕು ಟೋಟಲ್ ಆಗಿ. ಈಗ ಇದು ಇದಾಯ್ತು, ಮೂರು ಪೀಸು ಬೇಕೇ ಬೇಕಿದು, ಮೂರು ಪೀಸು ಇದಿರಲಿ. ನೆಕ್ಸ್ಟ್ ಬಂದು ಬೇರೆ ಕಲರ್ಸ್ ಹಾಕೋಣ. ಇನ್ನು ಇನ್ನೊಂದು ಕಲರ್ಸ್ದು ಇನ್ನೊಂದು ಪೀಸ್ ತಗೊಂಬೋಗು. ಬೇಕು ಅಂದ್ರೆ ಇದನ್ನು ಹಾಕ್ ಇದನ್ನೇ ಹಾಕ್ಬೋದು.
ಅದ್ರ ಮೇಲೆ ಅಂಚು ಎಲ್ಲ ತರ ಹಾಕ್ಬೋದಲ್ಲ.
ಕಲರ್ ಕಲರ್ ಹಾಕಿದ್ರೆ ಚೆನ್ನಾಗಿರುತ್ತೆ ಆಂಟಿ.
ಹಾ ತಾಂಬ ಹಂಚ್ ಬಾರ್ಡರ್ ಬಾರ್ಡರೇ ತಾಂಬ, ಒಂದಕ್ಕೆ ಬಾರ್ಡರ್ ಮಾಡೋಣ, ಚೆನ್ನಾಗಿರುತ್ತೆ. ಇದು ಬಂದು ನಮಗೆ ಒಂದು ಐದು ಇಂಚು ಅಥವಾ ಆರು ಇಂಚು ಸಾಕಾಗತ್ತೆ. ಇದು ಇದು ಹಿಂಗಿಂಗೆ ಪಟ್ಟಿ ಈ ಥರನೇ ಕೊಡ್ರಮ್ಮ. ಇದು ಎಷ್ಟು ಎಷ್ಟು ಮಾಡ್ಬೇಕು ಗೊತ್ತಾ? ಇದು ಹಿಂಗೆ ಇಟ್ಕೊಂಡು ಇದ್ರೊಳಗೆ ಎಷ್ಟಿರುತ್ತೋ ಒಂದು ಅರ್ಧಕ್ಕೆ ಇಷ್ಟು.
ಅರ್ಧಕ್ಕೆ ಇದು ಮಾಡ್ಬೇಕು.
ಇದನ್ನು ಕೂಡ ನಾವು ಫೋಲ್ಡ್ ಮಾಡ್ತೀವಿ, ಹಂಗಾಗಿ ಇಷ್ಟು ಸಾಕಾಗತ್ತೆ. ಎಷ್ಟು ಅಂದ್ರೆ ಅರ್ಧ, ಆರು ಇಂಚು ಅಗಲ, ಆರು ಇಂಚು, ಹಾಂ ಆರು ಇಂಚು ಓಕೆ. ಅಗಲ ಉದ್ದ ಎರಡು ಸೇರಿಸಿ ಆರು ಇಂಚು ತೆಗೆದುಕೊಳ್ಳೋಣ, ಸರಿನಾ? ಆರು ಇಂಚು ಅಗಲ, ಆರು ಇಂಚು ಉದ್ದ. ಇದು ಒಂದು ಪೀಸು, ಇದೊಂದೇ ಪೀಸ್ ಸಾಕು. ಮತ್ತೆ ಇದರಲ್ಲಿ ಇನ್ನೊಂದು ಒಂದು ಮುಕ್ಕಾಲು ಇಂಚು ಅಥವಾ ಒಂದು ಇಂಚು ಕಡಿಮೆ ಮಾಡ್ಕೊಂಡು ಇನ್ನೊಂದು ಪೀಸು, ಇನ್ನೊಂದು ಪೀಸ್ ಏನು ಬಾರ್ಡರ್ ಕೊಡ್ಬೇಕಾ? ಇದನ್ನು ಬೇಕಾದ್ರೆ ಯೂಸ್ ಮಾಡ್ಕೊಬೋದು, ಇದರಲ್ಲೂ ಮಾಡ್ಕೊಬೋದು, ಚೆನ್ನಾಗೈತೆ. ಇನ್ನೊಂದು ಪೀಸ್ ಬಂದು ಇದಕ್ಕಿಂತ ಒಂದು ಇಂಚು ಕಡಿಮೆ, ಇದು ಓಕೆ, ಇದನ್ನೇ ಮಾಡು. ಇದನ್ನು ಏನು ಮಾಡ್ಬೇಕು ಗೊತ್ತಾ? ಮೊದಲು ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಹಿಂಗೆ ಕೊಟ್ಕೊಬೇಕು. ಕರೆಕ್ಟಾಗಿ ಬಾರ್ಡರ್ ನೋಡ್ಕೊ. ಇದು ಇದು ಕರೆಕ್ಟಾಗಾಯಿತು. ಇದು ಕೂಡ ಆರು ಇಂಚ್ ಅಷ್ಟೇ ಇರಲಿ, ಸೇಮ್ ಇರಲಿ, ಯಾವುದೇ ಚೇಂಜಸ್ ಬೇಡ. ಇದು ಎಷ್ಟಾಗ್ಲಾಯ್ತೋ ಸೇಮ್ ಪೀಸಸ್ಸನ್ನು ನಾವು ತೊಗೊಬೇಕು, ಸರಿನಾ?
ಇಷ್ಟೇ ಇದ್ರ ಕಟಿಂಗ್ ಇಷ್ಟೇ ಇರುತ್ತೆ. ಇದನ್ನ ತೆಗೆದ್ಬಿಡೋಣ, ಸ್ವಲ್ಪ ಚೆನ್ನಾಗಿಲ್ಲ. ಈಗೇನು ಮಾಡಬೇಕು ಅಂದರೆ ಇದನ್ನ ನೀಟಾಗಿ ಮೇಲ್ಗಡೆ ಫಸ್ಟ್ ಪೀಸ್ ಏನಿರುತ್ತೆ ಇದನ್ನ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ಳಿ. ಹಿಂಗೆ ಬರಬೇಕು, ಮತ್ತು ಈ ಎಡ್ಜಿಗೆ ಸ್ಟಿಚ್ ಇರಬೇಕು. ಇದು ಒಂದು ಪೀಸ್ ಹಿಂಗೆ ಸ್ಟಿಚ್ ಆದಮೇಲೆ ಇದು ನೋಡ್ಕೊಳ್ಳಿ, ಕರೆಕ್ಟಾಗಿ ಈ ಪೀಸ್ ಬರೋ ಥರ ನೋಡ್ಕೊಳ್ಳಿ. ಇಲ್ಲಿಗೆ ಎಡ್ಜ್ ಈ ಗ್ರೀನ್ ಏನೈತೆ ಬರೋ ಥರ ನೋಡ್ಕೊಳ್ಳಿ. ಇದು ಸ್ಟಿಚ್ ಆದಮೇಲೆ ಮತ್ತೆ ಇದನ್ನೇನು ಮಾಡಬೇಕು, ಒಂದು ಪೀಸನ್ನು ಹಿಂಗೆ ಫೋಲ್ಡ್ ಮಾಡ್ಕೊಂಡು ಹಿಂಗೆ ಸ್ಟಿಚ್ ಮಾಡಿಕೊಂಡು ಅದಕ್ಕೆ ಮತ್ತೆ ನಾವು ಹಿಂಗೆ ಕುಟ್ಕೊಬೇಕು. ಇಷ್ಟಕ್ಕೆ ಸೇಮು, ಇಲ್ಲಿ ಹೊಲಿಯಂಗಿಲ್ಲ, ಇದು ಓಪನ್ ಇರಬೇಕು. ಆಮೇಲೆ ಏನು ಮಾಡಬೇಕು ಅಂದರೆ ಈ ಪೀಸಿಗೆ ಮಾತ್ರ, ಈ ಪೀಸ್ಗೆ ಏನು ಮಾಡಬೇಕು, ಸೆಂಟರ್ಗೆ ಒಂದು ಲಾಕ್ ಮಾಡಬೇಕು ಇಷ್ಟಕ್ಕೆ ಮಾತ್ರ. ಅಂದರೆ ಅದು ಬೇರೆ ಬೇರೆ ಏನಾದರೂ ಚಿಕ್ಕ ಚಿಕ್ಕದು ಇಟ್ಕೊತಾರೆ ಅಂತ ಸೆಂಟ್ರಿಗೆ ಕರೆಕ್ಟಾಗಿ ನೋಡಿಕೊಂಡು ಸೆಂಟ್ರಿಗಿರಲಿ ಸ್ಟಿಚ್ ಹಾಕೊಬೇಕು. ಇದಾಯಿತು ಅಂದಮೇಲೆ ಇದನ್ನು ರೆಡಿ ಆಯಿತು ಅಂದರೆ ಇದನ್ನ ಏನು ಮಾಡಬೇಕು, ಈ ಇದಕ್ಕೂ ಅಷ್ಟೇನೆ ಉಲ್ಟಾ ಸೀದಾ ನೋಡ್ಕೊಳ್ಳಿ. ಫಸ್ಟು ಮೂರು ಮೂರು ಪದರಗಳನ್ನು ಕೂಡ ಸ್ಟಾರ್ಟಿಂಗ್ನಲ್ಲಿ ಈ ಥರ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಇಷ್ಟೇ ಇರಬೇಕು. ನಾನು ಐರನ್ ಮಾಡಿಕೊಟ್ಬಿಡ್ತೀನಿ. ಇಷ್ಟು ಈ ಥರ ನೀಟಾಗಿ ಸ್ಟಿಚ್ ಹಾಕೊಂಬಿಡಿ, ಸರಿನಾ? ಇದು ಈಗ ಹೆಂಗೈತೋ ಹಂಗೆ ಇದ್ರ ಮೇಲೆ ಎಡ್ಜಿಗೆ ಸ್ಟಿಚ್ ಹಾಕೊಬೇಕು ನೀಟಾಗಿ ಹಿಂಗೆ, ಸರಿನಾ? ಈ ಪೀಸ್ಗೂ ಸೇಮ್ ಹಾಕೊಬೇಕು, ಮೂರು ಪೀಸ್ಗಳಿಗೂ ಅಷ್ಟೇ ಸೇಮ್ ಮೆಥಡನ್ನು ಫಾಲೋ ಮಾಡಿ ಈ ಥರ ಸ್ಟಿಚ್ ಹಾಕೊಬೇಕು, ಸರಿನಾ? ಎಡ್ಜಿಗೆ ಸ್ಟಿಚ್ ಹಾಕೊಳ್ಳಿ ಮೂರು ಪೀಸ್ಗೂ. ನಾನು ಸ್ಟಿಚ್ ಆದ್ಮೇಲೆ ಒಂದು ಪೀಸನ್ನು ತೆಗೆದುಕೊಳ್ಳಿ, ಇವೆರಡು ಹಂಗೆ ಇರಲಿ. ಒಂದು ಪೀಸ್ಗೆ ಏನು ಮಾಡಬೇಕು, ಈ ಪೀಸನ್ನು ತಂದು ಹಿಂಗೆ ಅಟ್ಯಾಚ್ ಮಾಡ್ಕೊಬೇಕು ನಾವು. ಏನು ಇದನ್ನು ಮಾಡ್ಕೊಟ್ಬಿಡ್ತೀನಿ, ಸೇಮ್ ಐರನ್ ಮಾಡ್ಕೊ. ಇಲ್ಲೇನಿದೆ ಇದನ್ನ ಸ್ಟಿಚ್ ಹಾಕೋ ನೀಟಾಗಿ, ಮತ್ತೆ ಈ ಪೀಸನ್ನು ಸ್ಟಿಚ್ಚನ್ನು ಹಾಕುತ್ತೆ. ಈ ಎಲ್ಲವನ್ನು ಕೂಡ ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕೋಬೇಕು. ಇದು ಹಾಕ್ಕೊಂತೀರಲ್ವಾ, ಇಲ್ಲಿ ಸ್ಟಿಚ್ ಹಾಕೊಂಡ್ಮೇಲೆ ಇದನ್ನು ಕೂಡ ಸ್ಟಿಚ್ ಹಾಕೊಂತೀರಾ. ಇದನ್ನ ಬಂದು ಕ್ಲೀನಾಗಿ ಇಷ್ಟು ಗ್ಯಾಪ್ ಇರಲಿ, ಇಷ್ಟು ಗ್ಯಾಪ್ ಆದ್ಮೇಲೆ ಇಲ್ಲಿ ಸ್ಟಿಚ್ ಹಾಕೊಳ್ಳಿ, ಇದಕ್ಕೂ ಸ್ಟಿಚ್ ಹಾಕೊಳ್ಳಿ. ಇದಕ್ಕೆ ಮಾತ್ರ ನಾವು ಸ್ಟಿಚ್ ಹಾಕೊಬೇಕು, ಇದಕ್ಕೂ ಸೇರ್ಸಿ ಹಾಕೊಳಂಗಿಲ್ಲ. ಇಲ್ಲಿಂದ ಎಡ್ಜಿಂದ ಇಲ್ಲಿ ಮಧ್ಯಕ್ಕೆ ಸ್ಟಿಚ್ ಹಾಕೊಬೇಕು. ಆಮೇಲೆ ಅದನ್ನ ಬಂದು ಈ ಪೀಸ್ಗೆ ಇಲ್ಲಿ ನೀಟಾಗಿ ಕೆಳಗಡೆಯಿಂದ ಸಮ ನೋಡ್ಕೊಂಡು ಹಿಂಗೆ ಸ್ಟಿಚ್ ಹಾಕೊಬೇಕು ಇದನ್ನ, ಸರಿನಾ? ಇಲ್ಲ ಆಲ್ರೆಡಿ ಸ್ಟಿಚ್ ಹಾಕಿರ್ತೀವಿ ನಾವು, ತಿರ್ಗಾ ಮತ್ತೆ ಸ್ಟಿಚ್ ಹಾಕೋದು ಬೇಡ. ಇದನ್ನೇನ್ ಮಾಡ್ಬೇಕು, ಕೂಡ್ಸ್ಕೊಬೇಕು. ಇಷ್ಟನ್ನ ನೀಟಾಗಿ ಕೂಡ್ಸ್ಕೊಳ್ಳಿ. ಇದು ಒಂದು ಪೀಸ್ ಫುಲ್ಲು ರೆಡಿ ಆಯ್ತು. ಆಮೇಲೆ ಏನ್ ಮಾಡ್ಬೇಕು, ಅದ್ರ ಮೇಲೆ ಏನ್ ಮಾಡ್ಬೇಕು, ನಾವು ಎರಡು ಪೀಸನ್ನ ಮತ್ತೆ ಇಲ್ಲಿ ಹಿಂಗೆ ಉಲ್ಟಾ ಇಟ್ಕೊಬೇಕು ನಾವು. ಇದನ್ನ ಉಲ್ಟಾ ತಿರ್ಗಿಸ್ತೀವಿ ಮತ್ತೆ. ಹಿಂಗೆ ಇಟ್ಕೋ, ಮತ್ತೆ ಇದನ್ನು ಕೂಡ ಹಿಂಗೆ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಹಿಂಗೆ ಇಟ್ಕೊಂಡು ಏನು ಮಾಡಬೇಕು, ಮೂರನ್ನು ಕರೆಕ್ಟಾಗಿ ಇಲ್ಲಿ ಇಟ್ಕೊಳ್ಳಿ. ಇದು ಹೊಲ್ಕೊಂಡಿರ್ತೀರಲ್ವ, ಬಿಟ್ಕೊಳಲ್ಲ ಅವಾಗ. ಹಿಂಗೆ ಇಟ್ಕೊಂಡು ಫುಲ್ಲು ಸ್ಟಿಚ್ ಹಾಕ್ಬಿಟ್ಟು ಉ- ಈ ಈ ಲೇಯರ್ ಬರೋ ಥರ ನಾವು ಓಪನ್ ಮಾಡ್ಕೊಬೇಕು. ಇಲ್ಲಿ ಬರೋದ್ರೆ ಎರಡು ಲೇಯರ್, ಇದು ಇದ್ರೊಳಗೂ ಎರಡು ಎರಡು ಆಯಿತು, ಗೊತ್ತಾಯ್ತಾ? ಅಷ್ಟೇನೇನೆ. ಈಗ ಸ್ಟಿಚ್ ಹಾಕಿ, ನಾನು ಏನೇನು ಮೆಥಡ್ ಮಾಡಿದ್ದೀನೋ ಅದೇ ಥರ ಸ್ಟಿಚ್ ಹಾಕಿ, ಸರಿನಾ?